ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಮನೆಯಲ್ಲಿ ಸೂರ್ಯ ಮತ್ತು ಮೀನಾರ ಮದುವೆ ವಾರ್ಷಿಕೋತ್ಸವ ಒಳ್ಳೆ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಅದಕ್ಕಾಗಿ ಶ್ರುತಿ ಮತ್ತು ರವಿ ಸರ್ಪ್ರೈಸ್ ಗಿಫ್ಟನ್ನು, ಸರ್ಪ್ರೈಸ್ ಪಾರ್ಟಿಯನ್ನು ಏರ್ಪಾಡು ಮಾಡಿರ್ತಾರೆ. ಆದರೆ ಈ ರವಿ, ಮನೋಜ ಮತ್ತು ಶಾಂತಿ ಮೀನಾ ಮತ್ತು ಸೂರ್ಯ ಎಲ್ಲ ಕಾಲು ಎಳೆಯೋದ್ರಲ್ಲೇ ಇರ್ತಾರೆ. ಅಂದರೆ ಅವರು ಮನೆಯಿಂದ ಹೊರಗೆ ಹೋಗುವಾಗ ಸೂರ್ಯ ಹಾಕ್ಕೊಂಡಿದ್ದ ಶರ್ಟು ಮನೆಗೆ ಬರುವಾಗ ಚೇಂಜ್ ಆಗಿರುತ್ತೆ. ಅದು ಏಕೆ ಚೇಂಜ್ ಆಯಿತು, ಏನೋ ಇದೆ, ಏನೋ ಗದ್ದಲ ಆಗಿದೆ ಅಂತ ಅವ್ರ ತಲೆಯಲ್ಲಿ ಅದನ್ನೇ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಬಂದಂಥ ರವಿ ರವಿ ಶ್ರುತಿ ಶ್ರುತಿ ನಾನು ರೆಕಾರ್ಡಿಂಗ್ ಕೊಡುವಾಗ ಒಮ್ಮೆ ಮೂರು ಡ್ರೆಸ್ ಚೇಂಜ್ ಮಾಡ್ತೀನಿ, ಅದರಲ್ಲೇನಿದೆ ಹೋಗಿ ಅಂತ ಹೇಳಿ ಅವರು ಸರ್ಪ್ರೈಸ್ ಪಾರ್ಟಿಗೆ ಗಿಫ್ಟ್ ಆಮೇಲೆ ಎಲ್ಲ ಪಾರ್ಟಿಯನ್ನು ಅರೇಂಜ್ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಕಡೆ ರೋಹಿಣಿ ಮತ್ತೆ ಬಂದು ಮೀನಾಗೆ, ನೋಡಿ ಮೀನಾ ಏನೋ ಆಗಿದೆ ನಿಮ್ಮಿಬ್ಬರ ನಡುವೆ, ಹೇಳಿ ಹೇಳ್ಕೊಳ್ಳಿ ಅಂತಾರೆ. ಏನೂ ಇಲ್ಲ ಅಂತ ಆಕೆ ಜೋರಾಗಿ ಬಾಯಿ ಮಾಡಿದಾಗ, ನೋಡಿ ನಾವು ನಿಮ್ಮ ವಿಚಾರದಲ್ಲಿ ಎಂಟ್ರಿ ಆದರೆ ನಿಮ್ಗೆ ಹೇಗೆ ಇದಾಗುತ್ತೆ, ಸಿಟ್ಟು ಬರುತ್ತೆ, ಹಾಗೆ ನಮಗೂ ಬರುತ್ತೆ, ನೀವು ನಮ್ಮ ವಿಚಾರದಲ್ಲಿ ಎಂಟ್ರಿ ಆಗಬೇಡಿ ಅಂತ ಹೇಳ್ತಾರೆ. ಈ ಕಡೆ ಕಾಗೆ ಸುಬ್ಬಣ್ಣ ಬೇಲ್ ಮೇಲೆ ಮಂಜ ರಿಲೀಸ್ ಮಾಡ್ಕೊಂಡು ಬರ್ತಾನೆ. ಅವನು ಅಲ್ಲಿ ಜೈಲ್ ಹತ್ರ ಹೋದಾಗ ಅವನು ಸ್ವಲ್ಪ ದುಡ್ಡನ್ನು ಕೊಟ್ಟು, ಇದು ನಿಮ್ಮ ಅಕ್ಕಗ ಬಾವಾಗ ಇವತ್ತು ಮದುವೆ ವರ್ಷಕ್ಕೋಸ್ಕರ ಗಿಫ್ಟ್ ಒಯ್ಯೋ ಅಂತ ಹೇಳಿ ಕೊಟ್ಟು ಕಳಿಸ್ತಾನೆ. ಈ ಕಡೆ ಪಾರ್ಟಿ ಒಳ್ಳೆ ವಿಜೃಂಭಣೆಯಿಂದ ಸಿದ್ಧಗೊಂಡಿರುತ್ತೆ. ಸೂರ್ಯ ಮೀನಾನು ಪಾರ್ಟಿಯನ್ನು ತುಂಬ ಎಂಜಾಯ್ ಮಾಡ್ತಿರ್ತಾರೆ. ಆದರೆ ಈ ನಮ್ಮ ಕೊಂ ಕೊಂಕು ಶಾಂತಿ ಏನಾದರೂ ಮಾತಾಡ್ತಾನೆ ಇರ್ತಾರೆ. ಇದರಿಂದ ರಂಗನಾಥ್ ಅವ್ರಿಗೂ ಸ್ವಲ್ಪ ಅವ್ರ ಮೇಲೆ ಸಿಟ್ಟು ಮಾಡ್ಕೋತಾರೆ. ಎಲ್ಲರೂ ಕೂಡ ಪಾರ್ಟಿ ಬಂದಿರುತ್ತೆ. ಏ ಏನೋ ಇದು ಡೆಕೋರೇಷನ್ನು ಅಂತಾನೆ ಮನೋಜ. ಮ ಡೆಕೋರೇಷನ್ ತುಂಬ ಚೆನ್ನಾಗಿರುತ್ತೆ. ಕೇಕನ್ನು ಕೂಡ ಶ್ರುತಿ ರವಿ ತುಂಬ ದೊಡ್ಡದೇ ತಂದಿರ್ತಾರೆ. ಏನೋ ಅದು ದಿಂಬು ಅಂತ ಕೇಳ್ತಾನೆ ಮನೋಜ. ಅಲ್ಲ ಚ ಕೇಕ್ ಅದು ಯಾವ ಫ್ಲೇವರ್ ಅಂತ ಕೇಳಿದಾಗ ಚಾಕ್ಲೇಟ್. ಬೇಗ ಕಟ್ ಮಾಡ್ರೋ ಅಂತ ಮನೋಜ್ ಅಂತಾನೆ. ಅಂದರೆ ಅವ್ನಿಗೆ ಬರೀ ತಿನ್ನೋದೇ ಚಿಂತೆ. ಈ ಕಡೆ ಶಾಂತಿ ಏನು ಇದೆ ಅದು ನೂರು ವರ್ಷ ಏನು ಸಂಭ್ರಮಿಸಿದರ್ಗತೆ ಇದನ್ಯಾಕೆ ತಂದಿರೋ ಅಂತ ಶಾಂತಿನೂ ಕೂಡ ಕೊಂಕಾಡ್ತಾಳೆ. ಅವಾಗ ಅಜ್ಜಿ ಲಕ್ಕಿ ಅವರು ಲೈಫ್ ಕೂಡ ಸಾವಿರ ನೂರು ವರ್ಷ ಕಾಲ ಸುಖವಾಗಿ ಬಾಳುವಂಗಾಗಲಿ ಅಂತ ಹೇಳಿ ಆಕೆ ಅಂತಾಳ. ಆಮೇಲೆ ಶಾಂತಿ ಸುಮ್ಮನಾಗ್ತಾರೆ. ಈ ಕಡೆ ಶ್ರುತಿಯವರಮ್ಮ ಮೀನಾಗೋಸ್ಕರ ಬಂಗಾರದ ಬಳೆಯನ್ನು ಗಿಫ್ಟಾಗಿ ತಂದಿರ್ತಾರೆ. ತಗೊಳಮ್ಮ ಮೀನಾ, ಅದನ್ನೆಲ್ಲ ಮರ್ತು ಬಿಡಮ್ಮ ಹಾಕೋ ಅಂತ ಬಳೆಯನ್ನು ಕೊಡ್ತಾರೆ. ಆದರೆ ದೊಡ್ಡ ಗುಣದ ಮೀನಾ ಆ ಬಳೆಗಳನ್ನು ಶ್ರುತಿ ಕೈಗೆ ಹಾಕಿ ಸಂತೋಷ ಪಡ್ತಾಳೆ. ಅದೇ ನಮ್ಮ ಮೀನಾ. ಆದ್ರೆ ಶಾಂತಿ ಒಳಗೊಳಗೆ ಇದಾಗ್ತಾ ಇರ್ತಾಳೆ. ಆದರೆ ಅವ್ರ ಕ ಫ್ರೆಂಡ್ ಕಸ್ತೂರಿ ಅಂದೇ ಬಿಡ್ತಾಳೆ, ಏನೇ ಅವ್ರು ಮೀನಾ ಕೊಡೋ ಬದಲು ನಂಗೆ ಕೊಡಬೇಕಂತ ಹೊಟ್ಟೆ ಕಿಚ್ಚೇನೆ ನಿನಗೆ ಅಂತ ಅವಳು ಆಕೆಯ ಕಾಲನ್ನು ಎಳಿತಾಳೆ. ಈ ಕಡೆ ಕೇಕನ್ನು ಕಟ್ ಮಾಡಿ ಎಲ್ಲರೂ ಕೂಡ ಕೇಕನ್ನು ತಿಂತ ಒಳ್ಳೆ ವಿಜೃಂಭಣೆಯಿಂದ ಸಂಭ್ರಮ ಪಡಿತಾ ಇರ್ತಾರೆ. ಮತ್ತೆ ಶ್ರುತಿ ಒಂದು ಟಾಸ್ಕನ್ನು ಹಾಕ್ತಾಳೆ. ಯಾರಾದರೂ ಶ್ರುತಿ ಯಾರಾದರೂ ನೀವು ಮೀನಾ ಮತ್ತು ಸೂರ್ಯವ್ರ ಬಗ್ಗೆ ಎರಡೆರಡು ಮಾತು ಹೇಳಬೇಕಂತ ಹೇಳ್ತಾಳೆ. ಆಗ ಮನೋಜ ಬಂದು, ನಾನು ಅವತ್ತು ಮದುವೆ ದಿನ ಓಡಿ ಹೋಗದೇ ಇದ್ದರೆ ಈ ಸೂರ್ಯನ ಮದುವೆನೇ ಆಗ್ತಿರ್ಲಿಲ್ಲ ಅಂದು ಎಲ್ರಿಗೂ ಕೂಡ ತುಂಬ ಮನಸ್ಸನ್ನು ನೋವು ಮಾಡ್ತಾನೆ. ಮೊದಲಿಂದೆಲ್ಲವನ್ನು ಕೂಡ ನೆನಪು ಮಾಡಿಕೊಡ್ತಾನೆ ಅವ್ರಿಗೆ. ನಂತರ ಬಂದಂಥ ರೋಹಿಣಿ ಕೂಡ, ನಾನು ಹೇಗಿದ್ದವ್ರನ್ನೂ ಕೂಡ ನಾನು ಪಾರ್ಲರಿಗೆ ಬಂದರೆ ಸುಂದರ ಮಾಡ್ತೀನಿ, ನೀವು ಹಾಗೂ ನಿಮ್ಮ ಸೂರ್ಯನ ಚೇಂಜ್ ಮಾಡಿ ಬದಲಾವಣೆ ಮಾಡಿ ಅಂತ ಮೀನಾಗೆ ಹೇಳ್ತಾಳೆ. ಈ ರೀತಿ ಏನಪ್ಪ ಅಂದ್ರೆ ಅವರಿಬ್ಬರು ಕೂಡ ಎಲ್ಲರ ಮನಸ್ಸಿಗೂ ನೋವುಂಟು ಮಾಡುವಂಥ ಮಾತುಗಳನ್ನೇ ಆಡ್ತಾರೆ. ಈ ಕಡೆ ಶಾಂತಿ ಸರದಿ ಬಂದಾಗ ಅವನ ಬಗ್ಗೆ ಏನು ಹೇಳೋದಿದೆ, ನಾಲ್ಕು ಮಂದಿ ಇವನ ತಾಯಿನ ಅಂತಾರೆ ಹೊರತು ನನಗೆ ಅವನಿಂದ ನನಗೆ ಒಳ್ಳೆಯದೇನೂ ಬಂದಿಲ್ಲ, ಒಳ್ಳೆಯ ಮಾತುಗಳು ಬಂದಿಲ್ಲ ಅಂತಾಳೆ. ಇದರಿಂದ ಮೀನಾ ಎಲ್ಲರಿಗೂ ಕೂಡ ಚಾಲೆಂಜ್ ಹಾಕ್ತಾಳೆ. ತಾಯಿ ಮಗನ ದ್ವೇಷಿಸೋದು ಎಲ್ಲಿ ಇಲ್ಲ, ಈ ರೀತಿ ಇದೆ ಅಂದರೆ ಇದಕ್ಕೇನೋ ಒಂದು ಬಲವಾದ ಕಾರಣ ಇದೆ, ಅದನ್ನು ನಾನು ಕಂಡು ಹಿಡಿದೇ ಹಿಡಿತೀನಿ ಅಂತ ಎಲ್ಲರ ಮುಂದೆ ಮೀನಾ ಚಾಲೆಂಜನ್ನು ಹಾಕ್ತಾಳೆ. ಅದು ಏನು ಆಗುತ್ತನ್ನೋದನ್ನು ನೋಡಬೇಕು. ಈ ಕಡೆ ಶ್ರುತಿ ರವಿ ಅವ್ರಿಗೆ ಒಂದು ಗಿಫ್ಟನ್ನು ಕೂಡ ತಂದಿರ್ತಾರೆ. ಎಲ್ಲರೂ ಕೂಡ ಸಂಭ್ರಮ ಪಡ್ತಾರೆ. ಆದರೆ ಮೀನಾ ಈ ಒಂದು ಫಂಕ್ಷನಲ್ಲೇ ಚಾಲೆಂಜ್, ಇದು ತಾಯಿ ಮಗಂದು ಏನು ಅನ್ನೋದನ್ನು ಕಂಡು ಹಿಡದೇ ಹಿಡಿತೀನಿ ಅಂತಾಳೆ. ಈ ಕಡೆ ಫಂಕ್ಷನ್ಗೆ ಮಂಜನ ಆಗಮನ ಆಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. ತುಂಬ ಧನ್ಯವಾದಗಳು.